ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಸಮಾಜದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಈ ಯಾವುದೇ ಒಂದು ವಿಚಾರದಲ್ಲಿ ಆ ವ್ಯಕ್ತಿ ಬರೆಯುವಾಗ ಒಂದು ಪತ್ರಿಕೋದ್ಯಮಿಯಾಗಿ, ಪ್ರೆಸ್ ರಿಪೋರ್ಟರ್ ಆಗಿ ಒಂದು ವಿಷಯವನ್ನು ಹೊರಗೆ ತರುವಾಗ ಸರಿಯಾದ ಆ ಆಳವಾದ ಅಧ್ಯಯನ ಆ ವ್ಯಕ್ತಿಯಲ್ಲಿ ಇರಬೇಕಾಗತ್ತೆ. ಆಳವಾದ ಅಧ್ಯಯನ ಆ ವ್ಯಕ್ತಿಯಲ್ಲಿ ಇಲ್ಲ ಅಂತಂದರೆ ನಾವು ಅನೇಕ ಕಡೆ ಅನೇಕ ಪತ್ರಿಕೆಗಳನ್ನು ನೋಡ್ತೀವಿ. ನಾವು ಎಲ್ಲೋ ಪೆನ್ನುಗಳು ದಿಕ್ಕು ತಪ್ಪಿ ಬರೆಯುವಂಥದ್ದು ನೋಡ್ತೀವಿ ನಾವು. ಅದು ಆಗಬಾರ್ದು. ಪತ್ರಿಕೋದ್ಯಮ ಈ ನಾಡಿನಲ್ಲಿ, ಈ ಸಮಾಜದಲ್ಲಿ ಎಷ್ಟು ಗೌರವವನ್ನು ಸಲ್ತಾ ಇದೆಯೋ, ಒಂದು ಗೌರವದಿಂದ ನೋಡ್ತಾ ಇದೆಯೋ. ಒಂದು ಕಡೆ ನಾವು ಹೇಳ್ತೀವಿ, ನಾವು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದರ ಜವಾಬ್ದಾರಿ ಏನಿದೆ, ಇದರ ಜವಾಬ್ದಾರಿ ಅಡಿಯಲ್ಲಿ ಇಡೀ ದೇಶದ ಭದ್ರತೆಯಿಂದ ಕಾನೂನು ಸುವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ತಲೆಬಾಗಿ ನಡೀತಾ ಇದ್ದೀವಿ ನಾವು. ಅಲ್ಲಿ ತಲೆಬಾಗಿ ನಡೀತಕ್ಕಂಥ ಸಂದರ್ಭದಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದಾಗ ಆ ಸರಿಯಾದ ದಿಕ್ಕನ್ನು ಸರಿಯಾದ ದಾರಿಗೆ ತರ್ತಕ್ಕಂಥ ಜವಾಬ್ದಾರಿ ಪತ್ರಿಕೋದ್ಯಮದ ಅನ್ನೋದನ್ನು ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಇವತ್ತು ನಾವು ಒಂದು ಕಡೆ ನೋಡ್ತೀವಿ, ನಾವು ಇವತ್ತೊಬ್ಬ ಜಿಲ್ಲಾ ಪ ಪಂಚಾಯತ್ ಮೆಂಬರಿಂದ ಹಿಡಿದು ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಅಸೆಂಬ್ಲಿ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಅಥವಾ ಪಂಚಾಯತಿನ ಅಧ್ಯಕ್ಷರಿಂದ ಹಿಡಿದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳವರೆಗೆ ಇರ್ಬೋದು, ಅಥವಾ ರಾಜಕೀಯವಾಗಿ ಅನೇಕ ರೀತಿಯ ಅಲ ಹುದ್ದೆಗಳನ್ನು ಅಲಂಕರಿಸ್ತಕ್ಕಂಥ ಯಾವುದೇ ಮಹತ್ವ ಇರ್ತಕ್ಕಂಥ ಮಹತ್ವ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಯಾರೇ ಆದರೂ ಕೂಡ ಆಚಾರ ವಿಚಾರದ ವ್ಯಾಪ್ತಿಯಲ್ಲಿ ಹೆಜ್ಜೆ ಇಟ್ಟಾಗ ಪತ್ರಿಕೋದ್ಯಮ ಕೂಡ ಸರಿಯಾದ ರೀತಿಯಲ್ಲಿ ಕಾಣೋದಕ್ಕೆ ಸಾಧ್ಯ, ಬರೆಯೋದಕ್ಕೂ ಸಾಧ್ಯ. ಅದೇ ಸ್ವಲ್ಪ ವ್ಯತಿರಿಕ್ತವಾಗಿ ಆ ವ್ಯಕ್ತಿ ಅಡ್ಡದಾರಿಯನ್ನು ಹಿಡಿದಾಗ ಆ ಸರಿಯಾದ ಒಂದು ದಾರಿಯಲ್ಲಿ ತರ್ತಕ್ಕಂಥ ಜವಾಬ್ದಾರಿ ಇವತ್ತು ಪತ್ರಿಕೋದ್ಯಮದ ಅನ್ನೋದನ್ನು ಬಹಳ ಅರ್ಥಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. ನಾನು ಅದು ಆಗಲೇಬೇಕಾಗತ್ತೆ. ಇವತ್ತು ಒಂದು ಮಾತನ್ನು ಹೇಳಿದೆ, ಪತ್ರಿಕೋದ್ಯಮ ಅನ್ನೋದು ಬಹಳ ಕಷ್ಟಕರದ ಕಷ್ಟಕರ ಜೀವನದಲ್ಲಿ ನಾವಿದ್ದೀವಿ ಅನ್ನೋಂಥದ್ದನ್ನು ನಾನು ಇದನ್ನು ಅಲ್ಲಗಳಿತಾ ಇಲ್ಲ. ನಾನು ಪತ್ರಿಕೋದ್ಯಮ ಇನ್ನು ಚೆನ್ನಾಗಿ ಬೆಳಿಬೇಕಾದ್ರೆ ಅವ್ರು ಸರಿಯಾದ ರೀತಿಯ ಗೌರವ ಸಮಾಜದಲ್ಲಿ ಇದ್ದೇ ಇದೆ. ಆ ಗೌರವವನ್ನು ಸರಿಯಾದ ರೀತಿಯಲ್ಲಿ ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಆ ವ್ಯಕ್ತಿದು ಆಗುತ್ತೆ. ಯಾಕಂದರೆ ನಾನು ಭಾಳಷ್ಟು ಪತ್ರಿಕೆ ನೋಡ್ತೀನಿ, ನಾವು ತಮ್ಮ ಸ್ವಾರ್ಥಕ್ಕಾಗಿ ಅಥವಾ ಇನ್ಯಾವುದೋ ವಿಚಾರಕ್ಕಾಗಿ, ಇನ್ಯಾವುದೋ ರೀತಿಯ ಗೋಲ್ಮಾಲನ್ನು ಮಾಡೋದಕ್ಕಾಗಿ ಒಬ್ಬರನ್ನು ಏರಿಸುವಂಥದ್ದು, ಒಬ್ಬರನ್ನು ಇಳಿಸುವಂಥದ್ದು, ಆ ಥರ ಸಮಾಜದಲ್ಲಿ ಪತ್ರಿಕೆಗಳ ಪತ್ರಿಕೆಗಳಲ್ಲಿ ಆ ಮೂಡಬಾರ್ದು, ಅಕ್ಷರಗಳು ಮೂಡಬಾರ್ದು. ಒಂದು ಅಕ್ಷರ ಮೂಡಿ ಬರುವಾಗ ಅದು ನಾಡಿನ ಜನಗಳ ಅರ್ಥಪೂರ್ವಕವಾಗಿ ಹೊರ ಹೋಗ್ತಂತ ಹೊರ ಹೋಗ್ತಕ್ಕಂಥ ಪತ್ರಿಕೆಗಳು ಅದಾಗಬೇಕಾಗತ್ತೆ. ನಾವು ಒಬ್ಬೊಬ್ಬರು ಪತ್ರಿಕೆಯ ಅನೇಕ ರೀತಿಯ ರೀತಿಯನ್ನು ನೋಡಿ ನಾವು ಎಲ್ಲನೂ ಆ ಸಾಲಿಗೆ ಹೊಂದಿಸೋಕ್ಕೆ ಸಾಧ್ಯ ಸಾಧ್ಯ ಆಗಲಾರದು. ಅಂಥ ಕೆಲವೊಂದು ಸ್ವಾರ್ಥ ಪತ್ರಿಕಾ ಮಿತ್ರರು ಇರ್ತಾರೆ, ಅವರು ಅನೇಕ ನೋವುಗಳನ್ನು ನೋಡಿ ಸಮಾಜದ ಸಾಕಪ್ಪ, ಈ ಸೇವೆ ಸಾಕು ಅನ್ನೋಂಥ ಬೇಸತ್ತಿರ್ತಕ್ಕಂಥ ಸ್ನೇಹಿತರನ್ನು ಕೂಡ ನಾವು ನೋಡ್ತಿದ್ದೀವಿ ನಾವು. ಅದು ಆಗಬಾರ್ದು. ಅಂಥ ಒಂದು ವ್ಯವಸ್ಥಿತವಾಗಿ, ಅರ್ಥಗಂಭೀರವಾಗಿ, ಅರ್ಥಪೂರ್ವಕವಾಗಿ ಈ ಮಾಧ್ಯಮ ಪ್ರತಿಭೆ ಬಂದಾಗ ಸಮಾಜದಲ್ಲಿ ಒಳ್ಳೆಯ ದಿಕ್ಕನ್ನು, ಒಳ್ಳೆಯ ದಾರಿಯನ್ನು.